ಅಕ್ರಮ ಗಾಂಜಾ ಗಿಡ ಬೆಳೆಯ ಮೇಲೆ ಪೊಲೀಸರು ರೈಡ್ ಮಾಡಿರುವಂತದ್ದು. ಅಕ್ರಮ ಗಾಂಜಾ ಗಿಡವನ್ನ ಬೆಳೆಯಲಾಗ್ತಾ ಇತ್ತು. ಆ ಒಂದು ಬೆಳೆಗಳನ್ನ ಈಗ ರೆಡ್ ಹ್ಯಾಂಡ್ ಹಾಗೆ ಕ್ಯಾಚ್ ಮಾಡಿದ್ದಾರೆ ಪೊಲೀಸರು. ಅಕ್ರಮ ಗಾಂಜಾ ಗಿಡ ಬೆಳೆಯ ಮೇಲೆ ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಅವರನ್ನ ಬಂಧಿಸಿದ್ದಾರೆ, ರೈಡ್ ಮಾಡಿದ್ದಾರೆ. ಮಾರಾಟಗಾರರಿಗೆ ಸಿಂಹ ಸ್ವಪ್ನವಾದಂತಹ ಬೀದರ್ ಪೊಲೀಸರು ಡ್ರೋನ್ ಕ್ಯಾಮೆರಾದಿಂದ ಗಾಂಜಾ ಗಿಡಗಳನ್ನ ಪತ್ತೆ ಮಾಡಿದ್ದಾರೆ. ಹತ್ತಿಯ ಹೊಲದಲ್ಲಿ ಗಾಂಜಾಗಳ ಬೆಳೆಯನ್ನ ಬೆಳೆದಿದ್ದಾರಂತೆ. ಬೀದರ್ನ ಜಿ ಔರಾದ ತಾಲೂಕಿನ ಕರಂಜಿ ಗ್ರಾಮದಲ್ಲಿ ಘಟನೆ. ಎಂಟು ಪಾಯಿಂಟ್ ಹನ್ನೆರಡು ಲಕ್ಷ ಮೌಲ್ಯದ ಎಂಟು ಕೆಜಿ ತೂಕದ ನಲವತ್ತಾರು ಗಾಂಜಾ ಗಿಡಗಳನ್ನ ಈಗ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಆರೋಪಿಯ ಹೆಡೆಮುರಿ ಕಟ್ಟಿದ್ದಾರೆ ಈಗ ಪೊಲೀಸರು, ಅವರನ್ನ ಈಗ ಬಂಧಿಸಿದ್ದಾರೆ. ಅಕ್ರಮ ಗಾಂಜಾ ಗಿಡ ಬೆಳೆಯ ಮೇಲೆ ಪೊಲೀಸರು ರೈಡ್ ಅನ್ನ ನಡೆಸಿರುವಂತದ್ದು. ಮಾರಾಟ ಅಂದ್ರೆ ಸಿಂಹ ಸ್ನೋ ಸ್ವಪ್ನವಾಗಿದ್ದಾರೆ. ಅಂದ್ರೆ ಯಾರು ಆ ಒಂದು ಅಕ್ರಮವಾಗಿ ಗಾಂಜಾವನ್ನ ಬೆಳೀತಾ ಇದ್ರು ಅವರ ಒಂದು ಗಿಡಗಳನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಡ್ರೋನ್ ಕ್ಯಾಮೆರಾದ ಮೂಲಕ ಗಿಡಗಳನ್ನ ಪತ್ತೆ ಹಚ್ಚಿ ಬೀದರ್ನ ಜಿ ಔರಾದ ತಾಲೂಕಿನ ಕರಂಜಾ ಗ್ರಾಮದಲ್ಲಿ ಏನು ಈ ಬೆಳೆಯನ್ನ ಬೆಳೆಲ ಬೆಳೆಯಲಾಗಿತ್ತು ಆ ಒಂದು ಗಾಂಜಾ ಗಿಡಗಳನ್ನ ಈಗ ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಡ್ರೋನ್ ಕ್ಯಾಮೆರಾದ ಮೂಲಕ ಪತ್ತೆ ಹಚ್ಚಿ ಎಂಟು ಪಾಯಿಂಟ್ ಹನ್ನೆರಡು ಲಕ್ಷದ ಮೌಲ್ಯದ ಎಂಟು ಕೆಜಿ ತೂಕದ ನಲವತ್ತ ಆರು ಗಾಂಜಾ ಗಿಡಗಳನ್ನ ಈಗ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಜಪ್ತಿ ಮಾಡಿ ಆರೋಪಿಗಳ ಹೆಡೆಮುರಿಯನ್ನ ಕಟ್ಟಿದ್ದಾರೆ. ಅಕ್ರಮವಾಗಿ ಗಾಂಜಾ ಗಿಡಗಳನ್ನ ಬೆಳೆಯಲಾಗಿತ್ತು, ಹಾಗೆ ಅಕ್ರಮವಾಗಿ ಗಾಂಜಾವನ್ನ ಮಾರಾಟ ಕೂಡ ಮಾಡ್ತಾ ಇದ್ರು. ಈ ಒಂದು ಅಕ್ರಮವಾಗಿ ಏನ್ ಗಾಂಜಾ ಮಾರಾಟ ಆಗ್ತಾ ಇತ್ತು ಅಥವಾ ಬೆಳೆಯನ್ನ ಏನ್ ಬೆಳೆಯಲಾಗಿತ್ತು ಆ ಒಂದು ಬೆಳೆಗಳನ್ನ ಡ್ರೋನ್ ಕ್ಯಾಮೆರಾದ ಮೂಲಕ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಯಾವ ರೀತಿಯಾಗಿ ಅಂದ್ರೆ ಹತ್ತಿ ಹೊಲದ ಮಧ್ಯದಲ್ಲಿ ಗಾಂಜಾ ಗಿಡಗಳನ್ನ ಬೆಳೆಯಲಾಗಿತ್ತಂತೆ. ಈ ಒಂದು ಗಾಂಜಾ ಗಿಡದ ಒಂದು ಸೊಂಪನ್ನ ಅಂದ್ರೆ ಆ ಗಾಂಜಾ ಗಿಡಗಳನ್ನ ಯಾವ ರೀತಿಯಾಗಿ ಅವರು ಬೆಳೆದಿದ್ರು, ಹತ್ತಿ ಗಿಡದ ಮಧ್ಯ ಅವರು ಬೆಳೆದಿದ್ದನ್ನ ಪೊಲೀಸರು ಡ್ರೋನ್ ಕ್ಯಾಮೆರಾ ಬಿಡುವ ಮೂಲಕ ಪತ್ತೆ ಹಚ್ಚಿದ್ದಾರೆ. ಯಾಕಂದ್ರೆ ಆ ಒಂದು ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿದ್ರೆ ಆರೋಪಿಗಳಿಗೆ ತಿಳಿಯುತ್ತೆ ಅನ್ನೋ ಕಾರಣದಿಂದ ಪೊಲೀಸರು ಚಾಲಾಕಿತನದಿಂದ ಡ್ರೋನ್ ಕ್ಯಾಮೆರಾ ಮೂಲಕ ಗಾಂಜಾ ಗಿಡಗಳನ್ನ ಪತ್ತೆ ಹಚ್ಚಿದ್ದಾರೆ. ಈ ಒಂದು ಘಟನೆ ನಡೆದಿರೋದು ಬೀದರ್ನ ಔರಾ ತಾಲೂಕಿನ ಕರಂಜಾ ಗ್ರಾಮದಲ್ಲಿ ನಡೆದಿದೆ. ಅಕ್ರಮವಾಗಿ ಅವರು ಗಾಂಜಾವನ್ನ ಬೆಳೀತಾ ಇದ್ರು. ಗಾಂಜಾ ಗಿಡಗಳ ಬೆಳೆಯನ್ನ ಈಗ ಪತ್ತೆ ಹಚ್ಚಿ ಮಾರಾಟಗಾರರಿಗೆ ಸಿಂಹ ಸ್ವಪ್ನವಾಗಿದ್ದಾರೆ ಈಗ ಬೀದರ್ನ ಪೊಲೀಸರು. ಸುಮಾರು ಎಂಟು ಪಾಯಿಂಟ್ ಹನ್ನೆರಡು ಲಕ್ಷ ಮೌಲ್ಯದ ಎಂಟು ಕೆಜಿ ತೂಕದ ನಲವತ್ತಾರು ಗಾಂಜಾ ಗಿಡಗಳನ್ನ ಈಗ ಪೊಲೀಸರು ಜಪ್ತಿ ಮಾಡಿರುವಂತದ್ದು. ಇನ್ನು ಆರೋಪಿಗಳ ಹೆಡೆಮುರಿಯನ್ನ ಕಟ್ಟಿ ಅವರನ್ನ ಈಗ ಬಂಧನಕ್ಕೆ ಒಳಪಡಿಸಿದ್ದಾರೆ ಪೊಲೀಸರು. ಬೀದರ್ನ ಪೊಲೀಸರು ಈಗ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡ್ತಿದ್ದಂತಹ ಆರೋಪಿಗಳನ್ನ ಈಗ ಬಂಧಿಸಿದ್ದಾರೆ.
Chintaki police station limits Karanji B ಅಂತ ಒಂದು ಗ್ರಾಮದಲ್ಲಿ ಒಬ್ಬ ರೈತರು ತಮ್ಮ ಹೊಲದಲ್ಲಿ ಗಾಂಜಾ ಗಿಡಗಳನ್ನು ನೆಡುತ್ತಿದ್ದಾರೆ ಅನ್ನೋ ಒಂದು ಖಚಿತ ಮಾಹಿತಿ ಮೇರೆಗೆ ನಾವು ಹೋಗಿ ದಾಳಿ ಮಾಡಿ ಸುಮಾರು ನಲವತ್ತಾರು ಗಾಂಜಾ ಗಿಡಗಳನ್ನು, ಎಂಟು ಕೆ ಜಿ ತೂಕ ಇರುವ ಗಾಂಜಾ ಗಿಡಗಳನ್ನು ನಾವು ಸೀಸ್ ಮಾಡಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನು ದಸ್ತಗಿರಿ ಮಾಡಿ ಅರೆಸ್ಟ್ ಮಾಡಿದ್ದೇವೆ. ಈ ಬಾರ್ಡರ್ ವಿಲೇಜಸ್ಗಳಲ್ಲಿ ಗಾಂಜಾ ಬೆಳೆಸಿದರೆ ಪೊಲೀಸರಿಗೆ ಗೊತ್ತಾಗೋದಿಲ್ಲ, ಕದ್ದು ಮುಚ್ಚಿ ಮಾಡಬಹುದು ಅಂತ ಈ ಈ ಟೈಪ್ ಆಫ್ ಕಾನೂನು ಬಾಹಿರ ಕೆಲಸಗಳನ್ನು ಮಾಡುವ ಎಲ್ಲರಿಗೂ ನಾವು ಎಚ್ಚರಿಕೆ ನೀಡುತ್ತಾ ಇದ್ದೇವೆ. ನಾವು ಮಾಹಿತಿ ತೆಗೀತಾ ಇದ್ದೇವೆ. ಖಚಿತವಾಗಿ ಇಂಥವರ ಮೇಲೆ ಕಾನೂನು ಕ್ರಮ, ಕಠಿಣ ಕ್ರಮ ಜರುಗಿಸಲಾಗುವುದು ಅಂತ ಹೇಳ್ತಾ ಇದ್ದೇನೆ. ಮಾದಕ ವಸ್ತುಗಳಿಂದ ದೂರವಾಗಿರಿ ಅಂತ ನಾನು ಹೇಳ್ತಾ ಇದ್ದೇನೆ. ಈ ರೀತಿ ಮಾಹಿತಿ ಗೊತ್ತಾದ ತಕ್ಷಣ ನಮಗೆ ತಿಳಿಸಿ ಬೀದರ್ನ ಡ್ರಗ್ಸ್ ಮುಕ್ತ ಜಿಲ್ಲೆ ಮಾಡಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮಗೆ ಕೈ ಜೋಡಿಸಿ ಅಂತ ಬೇಡ್ಕೊಳ್ತಾ ಇದ್ದೇವೆ. Chintaki police station limits Karanji B ಅಂತ ಒಂದು ಗ್ರಾಮದಲ್ಲಿ ಒಬ್ಬ ರೈತರು ತಮ್ಮ ಹೊಲದಲ್ಲಿ ಗಾಂಜಾ ಗಿಡಗಳನ್ನು ನೆಡುತ್ತಿದ್ದಾರೆ ಅನ್ನೋ ಒಂದು ಖಚಿತ ಮಾಹಿತಿ ಮೇರೆಗೆ ನಾವು ಹೋಗಿ ದಾಳಿ ಮಾಡಿ ಸುಮಾರು.
ಎಸ್, ಈಗ ಅಕ್ರಮವಾಗಿ ಏನು ಗಾಂಜಾವನ್ನ ಬೆಳೀತಾ ಇದ್ರು, ಗಾಂಜಾ ಬೆಳೆದು ಮಾರಾಟವನ್ನ ಮಾಡ್ತಾ ಇದ್ರು. ಆ ಒಂದು ಮಾರಾಟ ಮಾಡ್ತಿದ್ದಂತಹ ಗಾಂಜಾ ಗ್ಯಾಂಗ್ ಅನ್ನ ಈಗ ಸೆರೆ ಹಿಡಿದಿದ್ದಾರೆ ಪೊಲೀಸರು. ಡ್ರೋನ್ ಕ್ಯಾಮೆರಾದ ಮೂಲಕ ಗಾಂಜಾ ಗಿಡಗಳನ್ನ ನಾವು ಪತ್ತೆ ಹಚ್ಚಿದ್ದೇವೆ. ಎಂಟು ಪಾಯಿಂಟ್ ಹನ್ನೆರಡು ಲಕ್ಷ ಮೌಲ್ಯದ ಗಾಂಜಾ ಗಿಡವನ್ನ ಈಗ ನಾವು ವಶಪಡಿಸಿಕೊಂಡಿದ್ದೇವೆ. ಅವರ ವಿರುದ್ಧವಾಗಿ ನಾವು ಕ್ರಮವನ್ನ ಕೈಗೊಂಡಿದ್ದೇವೆ ಅಂತ ಈಗ ಪೊಲೀಸರು ಮಾಹಿತಿಯನ್ನ ತಿಳಿಸಿರುವಂಥದ್ದು.